ಕೆಲವು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದ್ರೆ ದಾವಣಗೆರೆಯ ಕೆಲವು ಶಾಲೆಗಳಲ್ಲಂತೂ ಶಿಕ್ಷಕರಿದ್ರೂ ಲೇಟಾಗಿ ಬರ್ತಾರೆ ಅನ್ನೋದೇ ದೊಡ್ಡ ಸಮಸ್ಯೆ. ಶಿಕ್ಷಕರ ಬೇಜವಾಬ್ದಾರಿಯಿಂದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೈತಪ್ತಾ ಇದ್ದು, ಈ ಬಗ್ಗೆ ಸುವರ್ಣ ನ್ಯೂಸ್ ಅಧಿಕಾರಿಗಳ ಕಣ್ಣು ತೆರೆಸಿದೆ. ಹಳ್ಳಿ ಚಲೋ ಅಭಿಯಾನದ ಮೂಲಕ ಲೇಟ್ ಕಮರ್ ಶಿಕ್ಷಕರಿಗೆ ಬಿಸಿ ಮುಟ್ಟಿಸಲಾಗಿದೆ.
ಇದು ದಾವಣಗೆರೆ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಲ್ಲಿರುವ ಸರ್ಕಾರಿ ಶಾಲೆ ಮಕ್ಕಳ ಕಥೆ. ಇಲ್ಲಿನ ಶಾಲೆಯ ಮಕ್ಕಳಿಗೆ ಶಿಕ್ಷಕರನ್ನು ಕಾಯೋದೇ ಒಂದು ದೊಡ್ಡ ಸಮಸ್ಯೆ. ಬರೋದಕ್ಕೆ ಬಸ್ ಇಲ್ಲ ಅಂತ ಸಬೂಬು ಹೇಳಿ ಶಿಕ್ಷಕರು ಶಾಲೆಗಳಿಗೆ ಲೇಟ್ ಆಗಿ ಬರ್ತಾರಂತೆ. ಉಚ್ಚಂಗಿದುರ್ಗ ಆಸುಪಾಸಿನ ಗೌಳೇರಹಟ್ಟಿ, ಬೇವಿನಹಳ್ಳಿ, ಪೋತಲಕಟ್ಟೆ, ವಡ್ನಳ್ಳಿ ಸೇರಿದಂತೆ 5ಕ್ಕೂ ಹೆಚ್ಚು ಹಳ್ಳಿಗಳ ಶಾಲೆಗಳಿಗೆ ಶಿಕ್ಷಕರು ತಡವಾಗಿ ಬರೋದ್ರಿಂದ ಗುಣಮಟ್ಟದ ಶಿಕ್ಷಣ ಮಕ್ಕಳ ಕೈತಪ್ಪುತ್ತಿದೆ. ಕಾರಣ ಇಲ್ಲಿ ಶಿಕ್ಷಕರು ಸರಿಯಾದ ಸಮಯಕ್ಕೆ ಶಾಲೆಗೆ ತಲುಪುತ್ತಿಲ್ಲ. ಹಾಗಾಗಿ ಮಕ್ಕಳು ಶಿಕ್ಷಕರಿಗೆ ಕಾಯೋದೇ ದೊಡ್ಡ ತಲೆನೋವಾಗಿದೆ.
ನಾವೀಗ ಹರಪನಹಳ್ಳಿ ತಾಲೂಕಿನ ಗೌಳೇರಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿದ್ದೀವಿ. ಅಂದ್ರೆ ಈ ಶಾಲೆಗೆ ಸುಮಾರು ಅಂದ್ರೆ ಸರ್ಕಾರಿ ಶಿಕ್ಷಣ ಇಲಾಖೆ ನಿಯಮಾವಳಿ ಪ್ರಕಾರ 9:50ಕ್ಕೆ ಶಾಲೆ ಪ್ರಾರಂಭ ಆಗಬೇಕು. ಆದರೆ 10:30 ಆದರೂ ಸಹ ಇಲ್ಲಿಗೆ ಯಾವುದೇ ಟೀಚರ್ಗಳು ಸಹ ಇನ್ನೂ ಆಗಮಿಸಿಲ್ಲ. ಅಂದರೆ ಅವ್ರ ಕಾರಣ ಒಂದು ಈ ಭಾಗದಲ್ಲಿ ಪೋತ್ಲಕಟ್ಟೆ, ಗೌಳೇರಟ್ಟಿ, ಅನಂತರ ಉಚ್ಚಂಗಿದುರ್ಗ, ಬೇವಿನಹಳ್ಳಿ ಅಂದರೆ ಒಂದೇ ಒಂದು ಬಸ್ ಮಾರ್ಗ, ಒಂದೇ ಒಂದು ಬಸ್ ಸಂಚಾರ ಮಾಡುತ್ತೆ. ಈ ಸಂಚಾರ ಮಾಡೋ ಸಂದರ್ಭದಲ್ಲಿ ಅಂದರೆ ಸುಮಾರು ಎಲ್ಲ ಟೀಚರ್, ಬಹುತೇಕ ಟೀಚರ್ಗಳು ಈ ಬಸ್ಸಲ್ಲಿ ಆಗಮಿಸ್ತಾರೆ. ಆಗಮಿಸಿದ ಕಾರಣ ಅಂದರೆ ಇದು ಎಲ್ಲ ಊರುಗಳಿಗೆ ಭೇಟಿ ನೀಡಿ ಬರೋದ್ರಿಂದ ಸುಮಾರು ಶಾಲೆಯ ವೇಳೆಗೆ ಬರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅರ್ಧ ಗಂಟೆ, ಸುಮಾರು 40 ನಿಮಿಷಗಳ ಕಾಲ ತಡವಾಗಿ ಎಂಬ ಕಾರಣವನ್ನು ನೀಡ್ತಾ ಇದ್ದಾರೆ. ಇದರಿಂದ ಅಂದರೆ 9:50ಕ್ಕೆ ಶಾಲೆ ಆರಂಭ ಆಗಬೇಕು, 10 ಗಂಟೆಗೆ ಪ್ರೇಯರ್ ಮುಗಿಬೇಕು, ಆನಂತರ ಶಾಲೆ ಎಂದಿನಂತೆ ಒಂದು ತರಗತಿನೇ ಮುಗಿಬೇಕಾಗುತ್ತೆ 10:30ವರೆಗೆ. ಆದರೆ ಸಹ ಇದುವರೆಗೂ ಸಹ ಇಲ್ಲಿ ಪ್ರೇಯರ್ ಆಗಲಿ ಇನ್ನೊಂದಾಗಲಿ ಯಾವುದೂ ಇಲ್ಲ.
10:30ರಿಂದ 11 ಗಂಟೆ ತನಕ ಬರ್ತಾರೆ ಸರ್ ಅವರು. ಬಸ್ ಪ್ರಾಬ್ಲಮ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಸರ್ ಮಕ್ಳು ಏನು ಬರ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
5ನೇ ಕ್ಲಾಸರು 5ನೇ ತರಗತಿ ಮಗ್ಗಿ ಕೂಡ ಬರಲ್ಲ ಸರ್ ಅವ್ರಿಗೆ. ನಾವು ಕೇಳ್ತೀವಲ್ಲ, ಅವ್ರು ಹೋಮ್ ವರ್ಕ್ ಇಲ್ಲ ಏನಿಲ್ಲ ಸರ್.
ಹ್ಮ್ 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 ಹ್ಮ್.
ಸುಮ್ಮನೆ ಒಂಥರ ಶಾಲೆಗೆ ಅಂತ ಓಡಿ ಬರ್ತಾರೆ ಬೆಳಿಗ್ಗೆ 9 ಗಂಟೆಗೆ.
ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಬರದೇ ಇರೋದ್ರಿಂದ ಮಕ್ಕಳು ಅನುಭವಿಸ್ತಿರುವ ಸಮಸ್ಯೆಗಳ ಬಗ್ಗೆ ಸುವರ್ಣ ನ್ಯೂಸ್ ಬೆಳಕು ಚೆಲ್ಲುವ ಪ್ರಯತ್ನ ಮಾಡಿದೆ. ಹಳ್ಳಿ ಚಲೋ ಅಭಿಯಾನ ನಡೆಸಿ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನ ಎಚ್ಚರಿಸಿದೆ. ಸ್ಥಳದಿಂದಲೇ ನಮ್ಮ ರಿಪೋರ್ಟರ್ ಬಿಇಒಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ.
ಈ ಭಾಗದ ಶಾಲಾ ಶಿಕ್ಷಕರು ತಡವಾಗಿ ಬರೋದಕ್ಕೆ BEO ಏನು ಅಂತಾರೆ ಅನ್ನೋದನ್ನ ನಾವು ಫೋನ್ ಮುಖಾಂತರ ಕೇಳೋಣ. ಉಚ್ಚಂಗಿದುರ್ಗ ಸೈಡ್ ಏನು ಪೋತ್ಲಕಟ್ಟೆ, ಗೌಳೆರಟ್ಟಿ, ಬೇವಿನಹಳ್ಳಿ ಈ ಭಾಗದಲ್ಲಿ ವಡ್ನಳ್ಳಿ ಅಂದರೆ ಬಸ್ಸು ಈಗ 10:30ಗೆ ಬರ್ತಾನ ಕಾರಣಕ್ಕೆ ಸುಮಾರು ಒಂದು 15-16 ಜನ ಟೀಚರ್ಗಳು ತಡವಾಗಿ ಬರ್ತಾರೆ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇದೆಯಾ?
ಪರ್ಟಿಕ್ಯುಲರ್ ಆಗಿ ಯಾವ ಟೀಚರ್ ಅಂತ ಹೇಳಿ ನಾನು ಕ್ರಮ ತಗೊಂತೀನಿ.
ಹಾಂ ಹಾಂ ಹಾಂ.
ಮತ್ತೆ ನಿಮ್ಮ ಆ ಟೈಪ್ ಇದ್ರೆ ನಾವೊಂದು ಮೆಮೊ ಇಶ್ಯೂ ಮಾಡ್ತಾ ಆ ಭಾಗದಲ್ಲಿ ಎಲ್ಲರಿಗೂ.
ನಮ್ಮ ಕಳಕಳಿಗೆ ಸ್ಪಂದಿಸಿದ ಬಿಇಒ ಬೇಜವಾಬ್ದಾರಿಯಿಂದ ವರ್ತಿಸುವ ಶಿಕ್ಷಕರಿಗೆ ನೋಟಿಸ್ ನೀಡಿ ಶಿಸ್ತು ಕ್ರಮದ ಭರವಸೆ ನೀಡಿದ್ದಾರೆ. ಹರಪನಹಳ್ಳಿ ತಾಲೂಕಿನಲ್ಲಿರುವ ಕೆಲವು ಶಾಲೆಗಳ ಶಿಕ್ಷಕರು ತಡವಾಗಿ ಬರ್ತಿರೋ ಬಗ್ಗೆ ಸುವರ್ಣ ನ್ಯೂಸ್ ವರದಿ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ತಮಗೆ ಇಷ್ಟ ಬಂದಂತೆ ಶಾಲೆಗೆ ಬರ್ತಿದ್ದ ಶಿಕ್ಷಕರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಎಚ್ಚೆತ್ತ ಶಿಕ್ಷಕರು ನಿಗದಿತ ವೇಳೆಗೆ ಹಾಜರಾಗುತ್ತಿದ್ದು ತರಗತಿಗಳು ಕೂಡ ಸರಿಯಾಗಿ ನಡೀತಿವೆ. ಇದರಿಂದ ಮಕ್ಕಳು ಹಾಗೂ ಪೋಷಕರು ಸಂತಸಗೊಂಡಿದ್ದಾರೆ. ಒಟ್ಟಾರೆ ಸುವರ್ಣ ನ್ಯೂಸ್ ಹಳ್ಳಿ ಚಲೋ ಅಭಿಯಾನ ಅಧಿಕಾರಿಗಳ ಕಣ್ಣು ತೆರೆಸಿದೆ. ಲೇಟ್ ಕುಮಾರ್ಗಳಾಗಿದ್ದ ಟೀಚರ್ಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹಾಜರಾಗ್ತಿದ್ದಾರೆ. ಸುವರ್ಣ ನ್ಯೂಸ್ ಕಳಕಳಿಗೆ ಶ್ಲಾಘನೆ ವ್ಯಕ್ತವಾಗಿದೆ. ದಾವಣಗೆರೆಯಿಂದ ಕ್ಯಾಮರಾಮನ್ ಕಿರಣ್ ಜೊತೆ ವರದರಾಜ್, ಸುವರ್ಣ ನ್ಯೂಸ್.